ಆತ್ಮೀಯ ಪಿಂಚಣಿದಾರರೇ, ಪ್ರತಿ ತಿಂಗಳು ಪಿಂಚಣಿ ಪಡೆಯುತ್ತಿರುವಂಥ ಸರ್ಕಾರಿ ನಿವೃತ್ತ ನೌಕರರಿರ್ಬೋದು, ಇ ಪಿ ಎಫ್ ಒ ನೌಕರರಿರ್ಬೋದು, ಸಾಮಾಜಿಕ ಭದ್ರತಾ ಯೋಜನೆಯ ಪಿಂಚಣಿದಾರರಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ಶುಭ ಸುದ್ದಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಈ ಶುಭ ಸುದ್ದಿ ಪ್ರತಿಯೊಬ್ಬ ಪಿಂಚಣಿದಾರರ ಜೀವನಕ್ಕೆ ವರದಾನವಾಗುವಂತಹ ಮಾಹಿತಿ. ಪ್ರತಿಯೊಬ್ಬರಿಗೂ ಇದು ಯೂಸ್ಫುಲ್. ಇನ್ನು ಮುಂದೆ ಯಾವುದೇ ಕಿರಿಕಿರಿ ಇಲ್ಲದೆ ನಿಮ್ಮ ಪಿಂಚಣಿಯನ್ನು ಪಡೆಯಲು ಅನುಕೂಲವಾಗುವಂತೆ ಪಿಂಚಣಿದಾರರ ಉಪಯೋಗಕ್ಕಾಗಿ ಘೋಷಣೆ ಮಾಡಿದಂಥ ವಿಶೇಷ ಸೌಲಭ್ಯದ ಬಗ್ಗೆ ಮಾಹಿತಿಯನ್ನು ಈ ದಿನ ತಂದಿದ್ದೀನಿ. ಸರ್ಕಾರ ಘೋಷಣೆ ಮಾಡಿದೆ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯಿನ್ ಆಗಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಇರ್ಬೋದು ಅಥವಾ ಭಾರತ ದೇಶದಲ್ಲಿ ಇರ್ಬೋದು, ಪ್ರತಿ ತಿಂಗಳು ಪಿಂಚಣಿ ಪಡೆಯುವಂಥ ದೊಡ್ಡ ಸಂಖ್ಯೆ ಇದೆ. ಅದು ಸರ್ಕಾರಿ ನೌಕರರಾಗಿರ್ಬೋದು, ಇ ಪಿ ಎಫ್ ಒ ನೌಕರರಾಗಿರ್ಬೋದು, ಸಾಮಾಜಿಕ ಭದ್ರತಾ ಯೋಜನೆ ಪಿಂಚಣಿದಾರರಿರ್ಬೋದು. ಪ್ರತಿಯೊಬ್ಬ ಪಿಂಚಣಿದಾರರಿಗೆ ಶ್ರೀ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಒಂದು ವಿಶೇಷ ಯೋಜನೆಯನ್ನು ಘೋಷಣೆ ಮಾಡಿದೆ. ಇದರಿಂದ ಪ್ರತಿಯೊಬ್ಬ ಪಿಂಚಣಿದಾರರಿಗೂ ಉಪಯೋಗ ಆಗತ್ತೆ. ಎಲ್ಲ ಪಿಂಚಣಿದಾರರಿಗೆ ವಿಶೇಷ ಯೋಜನೆಯನ್ನು ಘೋಷಣೆ ಮಾಡಿದಂಥ ಕೇಂದ್ರ ಸರ್ಕಾರ ಏನು ಅಂತ ನೋಡೋದಾದರೆ, ಪಿಂಚಣಿದಾರರು ಇನ್ನು ಮುಂದೆ ತಮ್ಮ ಪಿಂಚಣಿ ಹಣ ಬ್ಯಾಂಕಿಗೆ ಜಮಾ ಆದ ತಕ್ಷಣ ನಿಮಗೆ ಮೆಸೇಜ್ ಬರುತ್ತೆ. ಈ ಮೊದಲು ಬರ್ತಾ ಇತ್ತು, ಆದರೆ ಇದು ಸ್ವಲ್ಪ ಡಿಫ್ರೆಂಟ್ ಇದೆ. ಮೊಬೈಲ್ಗೆ ವಾಟ್ಸಪ್ ಸಂದೇಶ, ಎಸ್ ಎಮ್ ಎಸ್ ಹಾಗೂ ಇಮೇಲ್ಗೆ ತಕ್ಷಣ ಮಾಹಿತಿ ಬರುತ್ತೆ. ನಿಮ್ಮ ಪಿಂಚಣಿ ಎಷ್ಟು ಎಷ್ಟು ಪಿಂಚಣಿ ಕಟ್ಟಾಗಿದೆ, ಎಷ್ಟು ಜಾಸ್ತಿ ಆಗಿದೆ, ಡಿ ಎ ಎಷ್ಟು ಹೆಚ್ಚಳ ಆಗಲಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಪೇ ಸ್ಲಿಪ್ ಥರ ಬರುತ್ತೆ. ಇದರಿಂದ ನಿಮಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಅದೇ ರೀತಿ ಕೇಂದ್ರ ಸರ್ಕಾರ ಪಿಂಚಣಿದಾರರ ಉಪಯೋಗಕ್ಕಾಗಿ ವಿಶೇಷ ಯೋಜನೆಗಳನ್ನು ಘೋಷಿಸಿದೆ. ಅದರಲ್ಲಿ ಒಂದು ಅಂದರೆ ಪಿಂಚಣಿದಾರರ ಚೀಟಿ ಎಂಬ ಹೊಸ ಯೋಜನೆಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಪಿಂಚಣಿದಾರರಿಗೆ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಈ ಪಿಂಚಣಿದಾರರ ಚೀಟಿಯನ್ನು ವಿನ್ಯಾಸಗೊಳಿಸಲಾಗಿದೆ. ಈ ಪಿಂಚಣಿದಾರರ ಚೀಟಿಯಲ್ಲಿ ಏನೇನಿರುತ್ತೆ ಅಂದರೆ ಎಲ್ಲ ಮಾಹಿತಿಗಳನ್ನು ಸ್ಪಷ್ಟವಾಗಿ ಉಲ್ಲೇಖ ಆಗಿರುತ್ತೆ, ನಿಮಗೆ ಸುಲಭವಾಗಿ ಅರ್ಥವಾಗಲಿ ಅಂತ. ಪಿಂಚಣಿದಾರರ ವಿವರ, ಮೂಲ ಪಿಂಚಣಿ, ಕಾಲಕಾಲಕ್ಕೆ ನೀಡುವಂಥ ಡಿ ಎ ಸೇರಿದಂತೆ ಪ್ರತಿಯೊಂದು ಮಾಹಿತಿಗಳು ಈ ಪಿಂಚಣಿದಾರರ ಚೀಟಿಯಲ್ಲಿರುತ್ತೆ. ಪ್ರತಿಯೊಬ್ಬ ಪಿಂಚಣಿದಾರರು ಇದರ ಉಪಯೋಗವನ್ನು ಪಡ್ಕೊಳ್ಳಿ, ಪಿಂಚಣಿ ಕಟ್ಟಾಗೋದ್ರಿಂದ ತಪ್ಪಿಸ್ಕೊಳ್ಳಿ.
ಇದರ ಉಪಯೋಗವನ್ನು ತಗೊಳ್ಳಿ. ಅದ್ರ ಜೊತೆಯಲ್ಲಿ ಪಿಂಚಣಿದಾರರಿಗೆ ಕೇಂದ್ರ ಸರ್ಕಾರ ನೀಡಲು ಬಾಕಿ ಇರುವಂತಹ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ಅದರಲ್ಲಿ ಇಂಪಾರ್ಟೆಂಟಾಗಿ ಕರೋನಾ ಕಾಲದಲ್ಲಿ ಬಾಕಿ ಇರುವಂತಹ ಹದಿನೆಂಟು ತಿಂಗಳ ಡಿ ಎಯನ್ನು ಪಿಂಚಣಿದಾರರಿಗೆ ತಕ್ಷಣ ಮಂಜೂರು ಮಾಡಬೇಕು. ಆರ್ಥಿಕತೆ ಉತ್ತಮವಾಗಿದೆ, ಕೇಂದ್ರ ಸರ್ಕಾರ ಅದರ ಅರಿಯರ್ಸನ್ನು ಮಾಡಿಕೊಡಬೇಕು. ಕೇಂದ್ರ ಸರ್ಕಾರ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊತೀನಿ. ಅದೇ ರೀತಿ E P F O ninety five ಪಿಂಚಣಿದಾರರಿಗೆ ಹೈಯರ್ pension ಪ್ಲಾನನ್ನು ಜಾಸ್ತಿ ಮಾಡಬೇಕು, ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹಲವಾರು ವರ್ಷಗಳ ಹೋರಾಟ ಮಾಡ್ತಾ ಇದ್ದಾರೆ. ಇದುವರೆಗೆ ಹೈಯರ್ pension ಪ್ಲಾನನ್ನು ಮಾಡಿಲ್ಲ. ತಕ್ಷಣ ಮಾನ್ಯ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಪಾಲನೆ ಮಾಡಿ ಹೈಯರ್ pension ಪ್ಲಾನ್ ಮಾಡಬೇಕು. ಇ ಪಿ ಎಫ್ ಒ ನೌಕರರು ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ ಯೋಜನೆ, ಗ್ಯಾರಂಟಿ pension ಸ್ಕೀಮನ್ನು ಜಾರಿ ಮಾಡಬೇಕು. ತಿಂಗಳಿಗೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಆದರೂ ಕನಿಷ್ಠ ಪಿಂಚಣಿ ನೀಡುವಂಥ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ತಕ್ಷಣ ಮಾಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಳ್ತೀನಿ. ಅದೇ ರೀತಿ ಎಲ್ಲ ಪಿಂಚಣಿದಾರರು, ಸರ್ಕಾರಿ ಪಿಂಚಣಿದಾರರು ಇರ್ಬೋದು, ಇ ಪಿ ಎಫ್ ಒ ಪಿಂಚಣಿದಾರರು ಇರ್ಬೋದು, ಎಲ್ಲ ಪಿಂಚಣಿದಾರರಿಗೂ ನಗದು ರಹಿತ ಆರೋಗ್ಯ ಯೋಜನೆ, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನು ತಕ್ಷಣ ಜಾರಿ ಮಾಡಿ ನಿವೃತ್ತ ನೌಕರರು ಪಿಂಚಣಿದಾರರ ಆರೋಗ್ಯ ರಕ್ಷಣೆ, ಅವರ ಕಲ್ಯಾಣವನ್ನು ಮಾಡುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ತಕ್ಷಣ ಮಾಡಬೇಕು. ಪಿಂಚಣಿದಾರರಿಗೆ ಯಾವುದೇ ಕಿರಿಕಿರಿ ಆಗದ ರೀತಿಯಲ್ಲಿ ಪಿಂಚಣಿದಾರರಿಗೆ ವಿಶೇಷ ಸೌಲಭ್ಯಗಳನ್ನು ಘೋಷಣೆ ಮಾಡಿ ಪಿಂಚಣಿದಾರರ ಯೋಗಕ್ಷೇಮವನ್ನು ನೋಡಿಕೊಳ್ಳೋದು ಕೇಂದ್ರ ಸರ್ಕಾರದ ಕರ್ತವ್ಯ ಅಂತ ಹೇಳ್ತಾ, ಅದೇ ರೀತಿ ಎನ್ ಪಿ ಎಸ್ ಎಂಬ ಭೂತವನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಿ ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿ ಮಾಡಿದ್ರೆ ಎಲ್ಲ ರಾಜ್ಯಗಳು ಜಾರಿ ಮಾಡ್ತವೆ. ತಕ್ಷಣ ಕೇಂದ್ರ ಸರ್ಕಾರ ಇದೊಂದು ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮಾಹಿತಿ ಇಷ್ಟ ಆಗಿದ್ದರೆ ಜಾಯಿನ್ ಆಗಿ. ಜೈ ಹಿಂದ್.